ಹಾಯ್ ಫ್ರೆಂಡ್ಸ್, ಇವತ್ತಿನ ತರಗತಿಯೊಳಗೆ ಅರ್ಥಶಾಸ್ತ್ರದ ಒಂದು ಪರಿಚಯವನ್ನು ತಿಳ್ಕೊಳ್ಳೋಣ. ಅರ್ಥಶಾಸ್ತ್ರ ಅನ್ನೋದು ಅರ್ಥಶಾಸ್ತ್ರವು ಮನುಷ್ಯನ ಒಂದು ಇತಿಹಾಸದಷ್ಟೇ ತುಂಬ ಪುರಾತನವಾದದ್ದು ಅಂತಲೇ ಹೇಳ್ಬೋದು. ಈಗ ಅರ್ಥಶಾಸ್ತ್ರವು ಮಾನವನ ಒಂದು ದೈನಂದಿನ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರವನ್ನು ನಾವೇನಂತ ಕರಿತೀವಿ ಅಂದ್ರೆ ಅರ್ಥಶಾಸ್ತ್ರ ಅಂತ ಕರಿತೀವಿ. ಅರ್ಥಶಾಸ್ತ್ರವನ್ನು ಫಸ್ಟ್ ಬಳಕೆ ಮಾಡಿದವರು ಯಾರಪ್ಪ ಅಧ್ಯಯನ ರೂಪವಾಗಿ ಬಳಕೆ ಮಾಡಿದವರು ಯಾರಪ್ಪ ಅಂದ್ರೆ ಗ್ರೀಕರು. ಈಗ ಅರ್ಥಶಾಸ್ತ್ರವನ್ನು ಗಳಿಕೆ, ಗ ಕಲಿಕೆ, ಬಳಕೆ, ಉಳಿಕೆ ಎಂಬುದರ ಮೂಲಕ ನಾವೇನು ಮಾಡ್ತೀವಿ, ಅಧ್ಯಯನ ಮಾಡಲಾಗುತ್ತೆ. ಈಗ ಅರ್ಥಶಾಸ್ತ್ರವನ್ನು ಮೊದಲು ವಾರ್ತಾ ಅಂತಲೇ ಕರಿತಾ ಇದ್ವಿ. ಅರ್ಥಶಾಸ್ತ್ರವನ್ನು ಮೊದಲು ಏನಂತ ಕರಿತೀವಿ? ವಾರ್ತಾ ಅಂತ ಕರಿತಿದ್ವಿ. ಈಗ ಚಂದ್ರಗುಪ್ತ ಆಸ್ಥಾನದಲ್ಲಿದ್ದಂಥ ಪ್ರಧಾನಮಂತ್ರಿ ಯಾರಪ್ಪ ಅಂದ್ರೆ ಕೌಟಿಲ್ಯ. ಅವ್ರೇನು ಮಾಡಿದ್ರು, ಸಂಸ್ಕೃತದೊಳಗೆ ಅರ್ಥಶಾಸ್ತ್ರ ಅಂತ ಒಂದು ಕೃತಿಯನ್ನು ಬರೆದ್ರು. ಆ ಕೃತಿಯ ಕಾಯ್ದೆಬದ್ಧವಾಗಿ ಆಮೇಲೆ ಆಮೇಲೆ ರಾಜ್ಯತಂತ್ರಗಳು, ಆಮೇಲೆ ತೆರಿಗೆ ಪದ್ಧತಿ ಬಗ್ಗೆ ಮಾಹಿತಿಯನ್ನು ಕೊಡೋದ್ರ ಮೂಲಕ ಕೌಟಿಲ್ಯ ಏನು ಮಾಡ್ತಾನೆ, ಅರ್ಥಶಾಸ್ತ್ರ ಎಂಬ ಕೃತಿಯನ್ನೇ ಪರಿಚಯ ಮಾಡ್ತಾರೆ. ಅದರೊಳಗೆ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಶ್ಲೋಕಗಳನ್ನು ಒಳಗೊಂಡೈತಿ. ಈಗ ಕೌಟಿಲ್ಯನ ಹಲವಾರು ಹೆಸರುಗಳಿಂದ ಕರಿತೀವಿ. ಏನಪ್ಪ, ಕೌಟಿಲ್ಯನ ಚಾಣಕ್ಯ ಅಂತ ಕರಿತೀವಿ, ವಿಷ್ಣುಗುಪ್ತ ಅಂತ ಕರಿತೀವಿ, ಕುಟಿಲ ಬುದ್ಧಿ ಉಳ್ಳವನು ಅಂತ ಕರಿತೀವಿ. ಹೀಗೆ ಹಲವಾರು ಹೆಸರುಗಳಿಂದ ನಾವು ಕರಿತೀವಿ. ಈಗ ಅರ್ಥಶಾಸ್ತ್ರದ ಪಿತಾಮಹ ಯಾರಂದ್ರೆ ಆಡಮ್ ಸ್ಮಿತ್. ಈಗ ಹದಿನೆಂಟುನೂರ ತೊಂಬತ್ತೊಳಗೆ ಅಲ್ಫ್ರೆಡ್ ಮಾರ್ಷಲ್ ಅವ್ರು ಏನು ಮಾಡಿದರು, ಅರ್ಥಶಾಸ್ತ್ರವನ್ನು ಎಲ್ಲ ಸಾಮಾಜಿಕ ವಿಜ್ಞಾನಗಳಿಂದ ಬೇರ್ಪಡಿಸಿದ್ರು. ಯಾವಾಗ? ಹದಿನೆಂಟುನೂರ ತೊಂಬತ್ತರೊಳಗೆ ಅರ್ಥಶಾಸ್ತ್ರವನ್ನು ಎಲ್ಲ ಸಾಮಾಜಿಕ ವಿಜ್ಞಾನದಿಂದ ವಿಜ್ಞಾನಗಳಿಂದ ಏನು ಮಾಡಿದ್ರು, ಬೇರ್ಪಡಿಸ್ತಾರೆ. ಅದೇ ವರ್ಷ ಮಾರ್ಷಲ್ ಪ್ರಿನ್ಸಿಪಲ್ಸ್ ಆಫ್ ಎಕನಾಮಿಕ್ಸ್ ಎನ್ನುವ ಕೃತಿಯನ್ನು ರಚಿಸ್ತಾರೆ. ಅದೇ ಏನು ಮಾಡ್ತಾರೆ, ಪ್ರಿನ್ಸಿಪಲ್ಸ್ ಆಫ್ ಎಕನಾಮಿಕ್ಸ್ ಎಂಬ ಕೃತಿಯನ್ನು ಹದಿನೆಂಟುನೂರ ತೊಂಬತ್ತರೊಳಗೆ ಅಲ್ಫ್ರೆಡ್ ಮಾರ್ಷಲ್ ಅವರು ರಚನೆ ಮಾಡ್ತಾರೆ. ಆದರೆ ಅರ್ಥಶಾಸ್ತ್ರವನ್ನು ಸುಸಂಬದ್ಧವಾಗಿ, ಕ್ರಮಬದ್ಧವಾಗಿ, ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರ ಅಂತ ಹೇಳಿದವ್ರು ಯಾರಪ್ಪ ಅಂದ್ರೆ ಆಡಮ್ ಸ್ಮಿತ್. ಅರ್ಥಶಾಸ್ತ್ರವನ್ನು ಪರಿಚಯ ಮಾಡಿದವರು ಹಲ್ವಾರು ಇದಾರೆ, ಆದರೆ ಅದನ್ನು ಹೆಚ್ಚು ಅಭಿವೃದ್ಧಿಪಡಿಸಿದವ್ರು ಯಾರಪ್ಪ ಅಂದ್ರೆ ಆಡಮ್ ಸ್ಮಿತ್. ಆದ ಕಾರಣ ನಾವೇನು ಮಾಡ್ತೀವಿ, ಅರ್ಥಶಾಸ್ತ್ರದ ಪಿತಾಮಹ ಯಾರಪ್ಪ ಅಂತ ಆಡಮ್ ಸ್ಮಿತ್ ಅವ್ರನ್ನ ಕರಿತೀವಿ. ಈಗ ಅರ್ಥಶಾಸ್ತ್ರದ ಜನಕ ಅಂತಲೂ ಕರಿತೀವಿ, ಪಿತಾಮಹ ಅಂತಲೂ ಕರಿತೀವಿ. ಈಗ ಅರ್ಥಶಾಸ್ತ್ರದ ಒಂದು ಪರಿಚಯ ಬಗ್ಗೆ ತಿಳ್ಕೊಂಡ್ರಿ. ಈಗ ಅರ್ಥಶಾಸ್ತ್ರ ಯಾವುದು? ಗ್ರೀಕ್ ಪದ ಪದದ ಇಕೋನೋಮಿಯಾ ಎಂಬ ಪದದಿಂದ ಬಂದೈತಿ. ಈಕೋಸ್ ಅಂದ್ರೆ ಗೃಹ, ನೋಮೋಸ್ ಅಂದ್ರೆ ಅಧ್ಯಯನ. ಗೃಹದ ಬಗ್ಗೆ ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರವನ್ನು ನಾವು ಅರ್ಥಶಾಸ್ತ್ರ ಅಂತ ಕರಿತೀವಿ ಎಂಬುದರ ಬಗ್ಗೆ ನೀವು ತಿಳ್ಕೊಂಡ್ರಿ. ಈಗ ಕೆಲವು ವ್ಯಾಖ್ಯೆಗಳನ್ನು ನೋಡಲಾಗುತ್ತೆ, ಯಾವುದು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ. ಈಗ ಮೊದಲನೇ ವ್ಯಾಖ್ಯೆ ಯಾವುದಪ್ಪ ಅಂದ್ರೆ ಸಂಪತ್ತಿನ ವ್ಯಾಖ್ಯೆ. ಇದನ್ನು ಯಾರು ಅಭಿವೃದ್ಧಿಪಡಿಸಿದ್ರು ಅಂದ್ರೆ ಇಂಗ್ಲೆಂಡಿನ ಅರ್ಥಶಾಸ್ತ್ರಜ್ಞರಾದ ಎಡಮ್ ಸ್ಮಿತ್ ಅವರು ಹದಿನೇಳುನೂರ ಎಪ್ಪತ್ತಾರರೊಳಗೆ ಅವರು ಬರೆದಿರುವಂಥ ವೆಲ್ತ್ ಆಫ್ ನೇಷನ್, ರಾಷ್ಟ್ರಗಳ ಸಂಪತ್ತು ಎಂಬ ಕೃತಿ ಒಳಗೆ ಇದರ ಬಗ್ಗೆ ಉಲ್ಲೇಖ ಮಾಡಲಾಗುತ್ತೆ. ಈಗ ಸಂಪತ್ತು, ಈಗ ಭಾರತದ ಆರ್ಥಿಕತೆಯನ್ನು ಏನು ಮಾಡ್ತೀವಿ ನಾವು ಸಂಪತ್ತು ಮೂಲಕ ಸಂ ಸಂಪತ್ತಿನ ವ್ಯಾಖ್ಯೆ. ಈಗ ಮಾನವನ ಒಂದು ಚಟುವಟಿಕೆಗಳು ಪ್ರಮುಖವಾದ ಧ್ಯೇಯಗಳು ಸಂಪತ್ತನ್ನು ಗಳಿಸುವ ಗಳಿಸುವುದು ಮತ್ತು ಅದನ್ನು ವೆಚ್ಚ ಮಾಡುವುದಕ್ಕೆ. ಹಾಗಾಗಿ ನಾವೇನಂತ ಕರಿತೀವಿ ಇದನ್ನ ಸಂಪತ್ತಿನ ವಿಜ್ಞಾನ ಅಂತಲೇ ಕರಿತೀವಿ. ಇದು ಒಂದು ಏನು ಸಾಂಪ್ರದಾಯಿಕ ಪಂಥದ ವ್ಯಾಖ್ಯೆ ಅಂತಲೇ ಕರಿತೀವಿ. ಈಗ ಸಾಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರಾದಂಥ ಜೆ ಎಸ್ ಮಿಲ್ ಇರ್ಬೋದು, ಡೇವಿಡ್ ರಿಕಾರ್ಡೋ ಇರ್ಬೋದು, ಆಮೇಲೆ ಎಫ್ ಎ ವಾಕರ್, ಆಮೇಲೆ ಸೀನಿಯರ್, ಇದೇ ರೀತಿ ಹಲವಾರು ಆಧುನಿಕ ಸಾಂಪ್ರದಾಯಿಕ ಪಂಥದ ಅರ್ಥಶಾ ಅರ್ಥಶಾಸ್ತ್ರಜ್ಞರು ತಮ್ಮದೇ ಆದ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು ಮತ್ತು ಈ ವ್ಯಾಖ್ಯವನ್ನು ಬೆಂಬಲವನ್ನು ಕೊಟ್ಟರು. ಎಷ್ಟೋ ಜನ ಬೆಂಬಲವನ್ನು ಕೊಟ್ಟರು ಸಹ ಇದು ಕೆಲವು ಟೀಕೆಗಳಿಗೆ ಒಳಗಾಗೈತಿ. ಈ ಕೆಲವು ಟೀಕೆಗಳು ಯಾವಪ್ಪ ಅಂದರೆ ಇದು ಕೀಳು ದರ್ಜೆಯ ಶಾಸ್ತ್ರ ಅಂತಲೇ ಟೀಕೆ ಮಾಡ್ತಾರೆ. ಇನ್ನು ಹೀನಶಾಸ್ತ್ರ ಅಂತ ಕರಿ ಕರೆ ಟೀಕೆ ಮಾಡಿದರು. ಆಮೇಲೆ ತಾರುಣ್ ಅಂದರೆ ತರುಣ ಅಂದರೆ ಸಣ್ಣ ಒಂದು ಗುಣಮಟ್ಟದ ಶಾಸ್ತ್ರ ಅಂತಲೇ ಕರೀತಾರೆ. ಆಮೇಲೆ ರೊಟ್ಟಿ ಮತ್ತು ಬೆಣ್ಣೆಯ ಶಾಸ್ತ್ರ ಅಂತಲೇ ಕರೀತಾರೆ. ಹೀಗೆ ಹಲವಾರು ಶಾಸ್ತ್ರಜ್ಞರು ಇದನ್ನು ಸಪೋರ್ಟ್ ಮಾಡಿದರೂ ಸಹ ಕೆಲವ್ರು ಏನು ಮಾಡ್ತಾರೆ, ಟೀಕೆಯನ್ನು ಮಾಡ್ತಾರೆ. ಈಗ ಇನ್ನೊಂದು ಯಾವುದಪ್ಪ ಅಂದರೆ ಯೋಗಕ್ಷೇಮದ ವ್ಯಾಖ್ಯೆ. ಯೋಗಕ್ಷೇಮದ ವ್ಯಾಖ್ಯವನ್ನು ಯಾರು ಅಭಿವೃದ್ಧಿಪಡಿಸಿದ್ರಂದ್ರೆ ಅಲ್ಫ್ರೆಡ್ ಮಾರ್ಷಲ್ ಅವರು. ಇವರ ಕೃತಿ ಯಾವುದು? ಹದಿನೆಂಟುನೂರ ತೊಂಬತ್ತರಲ್ಲಿ ಬರೆದಂಥ the principal of economics ಎಂಬ ಕೃತಿ ಒಳಗೆ ಇದರ ಬಗ್ಗೆ ಉಲ್ಲೇಖ ಮಾಡಲಾಗುತ್ತೆ. ಈಗ ಇದನ್ನು ಹದಿನ ಹತ್ತೊಂಬತ್ತು ನೂರ ಮೂವತ್ತೆರಡರೊಳಗೆ ರಾಬಿನ್ಸನ್ ಈ ವ್ಯಾಖ್ಯವನ್ನು ಟೀಕೆ ಮಾಡ್ತಾರೆ. ಏನಂತ ಟೀಕೆ ಮಾಡಿದ್ರಪ್ಪ ಅಂದ್ರೆ ಮಾನವನ ಯೋಗಕ್ಷೇಮವನ್ನು ಒಂದು ಹಣದಿಂದ ಅಳೆಯಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಇವರು ಅಲ್ಫ್ರೆಡ್ ಮಾರ್ಷಲ್ ಅವ್ರು ಏನು ಮಾಡ್ತಾರೆ, ಮಾನವನ ಒಂದು ಯೋಗಕ್ಷೇಮವನ್ನು ಹಣದ ಮೂಲಕ ಅಳತೆ ಮಾಡಲು ಸಾಧ್ಯ ಅಂತ ಹೇಳ್ತಾರೆ. ಆದರೆ ರಾಬಿನ್ಸನ್ ಏನು ಮಾಡ್ತಾರೆ, ಇದು ಹಣದ ಮೂಲಕ ಇವರ ಯೋಗಕ್ಷೇಮವನ್ನು ಅಳೆಯಲು ಸಾಧ್ಯವಿಲ್ಲ ಅಂತ ಎಂದು ಹೇಳ್ತಾರೆ. ಈಗ ಮೂರನೇ ವ್ಯಾಖ್ಯೆ ಕೊರತೆ ವ್ಯಾಖ್ಯೆ. ಕೊರತೆ ವ್ಯಾಖ್ಯೆ ಇಂಗ್ಲೆಂಡಿನ ಅರ್ಥಶಾಸ್ತ್ರಜ್ಞರಾದ ಪ್ರೊಫೆಸರ್ ಲಿಯೋನಲ್ ರಾಬಿನ್ಸ್ ಅವರು ಅಭಿವೃದ್ಧಿಪಡಿಸ್ತಾರೆ.
The Nature and signi Signification of Economics ಎಂಬ ಒಂದು ಕೃತಿ ಒಳಗೆ ಇದು ಈ ಕೊರತೆ ವ್ಯಾಖ್ಯವನ್ನು ಅವರು ವ್ಯಕ್ತಪಡಿಸ್ತಾರೆ. ಈಗ ಅಭಿವೃದ್ಧಿ ಪ್ರಾಧಾನ್ಯ ವ್ಯಾಖ್ಯೆ ಅಂದ್ರೇನು? J M J M Keynes ಅವರು ಅಭಿವೃದ್ಧಿ ಪಾ ಪ್ರಾಧಾನ್ಯ ವ್ಯಾಖ್ಯವನ್ನು ಅಭಿವೃದ್ಧಿಪಡಿಸ್ತಾರೆ. ಇವರ ಕೃತಿ ಯಾವುದಪ್ಪ ಅಂದ್ರೆ The General Theory of Employment, Interest and Money ಅಂತಂದು ಒಂದು ಹತ್ತೊಂಬತ್ತು ನೂರ ಮೂವತ್ತಾರೊಳಗೆ ಈ ಕೃತಿಯನ್ನು ಬರೀತಾರೆ. ಈಗ ಎಕನಾಮಿಕ್ಸ್ ಗ್ರಂಥ ಬರೆದಂಥ ಯಾರು? ಪ್ರೊಫೆಸರ್ ಸ್ಯಾಮ್ಯುಲ್ಸನ್ ಮತ್ತು ಕೇನ್ಸ್ ಅವರ ವ್ಯಾಖ್ಯವನ್ನು ಏನು ಮಾಡ್ತಾರೆ? ಬೆಂಬಲಿಸ್ತಾರೆ. ಯಾರು ಬೆಂಬಲಿಸಿದ್ರು? ಸ್ಯಾಮ್ಯುಲ್ಸನ್ ಅವರು ಕೇನ್ಸ್ ಅವರ ಒಂದು ಅಭಿವೃದ್ಧಿ ವ್ಯಾಖ್ಯವನ್ನು ಏನು ಮಾಡ್ತಾರೆ? ಬೆಂಬಲಿಸ್ತಾರೆ. ಹಾಗೆ ಇನ್ನೊಂದು ಯಾವುದಪ್ಪ ಅಂದ್ರೆ ಆಧುನಿಕ ವ್ಯಾಖ್ಯೆ ಯಾರು? ಎ ಸಿ ದಾಸ್ ಅವರು ಅಭಿವೃದ್ಧಿ ಪಡಿಸ್ತಾರೆ. ಹೀಗೆ ಯಾವುದು ಒಟ್ಟು ನಾವೇನು ನೋಡಿದ್ವಿ ಇವತ್ತಿನ ಅವಧಿಯೊಳಗೆ? ಅರ್ಥಶಾಸ್ತ್ರ ಅಂದ್ರೇನು, ಅರ್ಥಶಾಸ್ತ್ರದ ವ್ಯಾಖ್ಯೆಗಳ ಬಗ್ಗೆ ತಿಳ್ಕೊಂಡ್ವಿ. ಅರ್ಥಶಾಸ್ತ್ರದಲ್ಲಿ ನಾವು ಪ್ರಮುಖವಾಗಿ ನಾಲ್ಕು ವ್ಯಾಖ್ಯೆಗಳನ್ನು ಕಾಣ್ತೀವಿ. ಹಾಗೆ ಮಾಡೆಲ್ ಥಿಯರಿ ಅಂತ ನಿ ಮಾಡೆಲ್ ವ್ಯಾಖ್ಯೆ ಅನ್ನೋದು ಇನ್ನೊಂದು ಬರುತ್ತೆ. ಅದೇ ಯಾವುದು? ಆಧುನಿಕ ವ್ಯಾಖ್ಯೆ. ಅದನ್ನು ಎ ಸಿ ದಾಸ್ ಅವರು ಅಭಿವೃದ್ಧಿಪಡಿಸ್ತಾರೆ. ಹೀಗೆ ಒಟ್ಟಿನಲ್ಲಿ ಇವತ್ತಿನ ತರಗತಿ ಒಳಗೆ ನಾವೇನು ಮಾಡಿದೀವಪ್ಪ ಅಂದ್ರೆ ಅರ್ಥಶಾಸ್ತ್ರದ ವ್ಯಾಖ್ಯೆ, ಅರ್ಥ. ಹಾಗೆ ಮುಂದಿನ ಅವಧಿಯೊಳಗೆ ಮತ್ತೆ ಬೇರೆ ಟಾಪಿಕ್ ಬಗ್ಗೆ ಚರ್ಚೆ ಮಾಡೋಣ. Thank you friends. ಹಾಗೆ ಲೈಕ್ ಮಾಡಿ. ನಿಮಗೆ ಈ ಈ ವಿಡಿಯೋ ಇಷ್ಟ ಆದರೆ ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ. Thank you.